ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಕಳೆದ ನಾಲ್ಕು ದಿನಗಳಿಂದ ನಾವು ಡಿಸೆಂಬರ್ ತಿಂಗಳ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅಂತೇಳಿ ನಾವು ಅದರ ಬಗ್ಗೆ ನಾವು ಅಧ್ಯಯನವನ್ನು ಮಾಡ್ತಾ ಬಂದಿದ್ದೀವಿ. ಇವತ್ತಿನ ದಿನ ಸಿಂಹರಾಶಿಯ ಬಗ್ಗೆ ಡಿಸೆಂಬರ್ ತಿಂಗಳ ಭವಿಷ್ಯವನ್ನು ಯಾವ ರೀತಿ ಇರುತ್ತೆ ಅಂತೇಳಿ ನಾವು ನೋಡಿದಾಗ, ಸಾಮಾನ್ಯವಾಗಿ ಕುಂಡಲಿಯಲ್ಲಿರ್ತಕ್ಕಂಥ ದ್ವಾದಶ ರಾಶಿಗಳಲ್ಲಿ ಸಿಂಹರಾಶಿ ಅಂದಾಗ ಐದನೇ ರಾಶಿ ಆಗ್ತಾ ಆಗುತ್ತೆ. ಈ ಸಿಂಹರಾಶಿಯ ಅಧಿಪತಿ ಬಂದು ಸೂರ್ಯ ಅಂತ ಹೇಳ್ತೀವಿ. ಸೂರ್ಯ ಅಂದರೆ ರಾಜ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಈ ಸಿಂಹರಾಶಿಯವರ ವ್ಯಕ್ತಿತ್ವ ಸಾಕಷ್ಟು ಕ್ರಿಯಾತ್ಮಕತೆ ಮತ್ತು ತುಂಬ ವರ್ಚಸ್ಸಿನಿಂದ ಕೂಡಿರ್ತಕ್ಕಂಥ ಒಂದು ರಾಶಿಯಾಗಿರುತ್ತೆ. ಅದೇ ರೀತಿ ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ ಸಹ ಕಾಂತಿಯುತವಾಗಿ ವರ್ಚಸ್ಸಿನಿಂದ ಆತ್ಮವಿಶ್ವಾ ವಿಶ್ವಾಸ ಅಂತ ಹೇಳ್ತೇವಲ್ಲ, ಅದೇ ರೀತಿಯಾಗಿ ಕೂಡಿರ್ತಕ್ಕಂಥ ಪ್ರಕಾಶಮಾನವಾಗಿ ಕಾಣುವಂತೆ ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಆಗತಕ್ಕಂಥ ಒಂದು ಕ್ರಿಯೆಗಳಲ್ಲಿ ಒಂದು ಅಂತ ಹೇಳ್ಬೋದು. ಅವರಲ್ಲಿರ್ತಂಥ ಆಕರ್ಷಕ ವ್ಯಕ್ತಿತ್ವ ಅನ್ನೋದು ಬೇರೆಯವರನ್ನು ಕೂಡ ಅವರ ಕಡೆಗೆ ಸೆಳೆಯುವ ಹಾಗೆ ಮಾಡ್ತಕ್ಕಂಥ ಒಂದು ಲಕ್ಷಣ ಅಂತ ಹೇಳ್ಬೋದು. ಸಿಂಹರಾಶಿಯವರ ಗುಣ ವಿಶೇಷತೆಗಳ ಬಗ್ಗೆ ನಾವು ಮಾತಾಡುವ ಥರ ಆದರೆ, ಅವರ ಬಳಿ ನಾವು ಮಾಡುವಂತಹ ಕೆಲಸದ ಬಗ್ಗೆ ಹೆಮ್ಮೆ, ನಾಯಕತ್ವದ ವಿಶೇಷವಾದ ಗುಣಗಳು ಮತ್ತು ಬೇರೆಯವರನ್ನು ಆದರಿಸುವಂತಹ ಉತ್ತಮ ಮನಸ್ಸು ಕೂಡ ಈ ಸಿಂಹರಾಶಿಯವರ ಬಳಿ ಇರುತ್ತೆ. ಬೇರೆಯವರನ್ನು ಕೂಡ ತಮ್ಮ ರೀತಿಯಲ್ಲಿ ಯಶಸ್ವಿ ವ್ಯಕ್ತಿಗಳನ್ನಾಗಿ ಮಾಡುವಂತಹ ಸ್ಫೂರ್ತಿದಾಯಕ ಸೆಳೆತ ಕೂಡ ಇವರ ಬಳಿ ಇರುತ್ತದೆ. ಸಿಂಹರಾಶಿಯವರ ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ಕಾಣಿಸಿಕೊಳ್ಳುತ್ತಾರೆ. ಅಂದರೆ ಈ ಸಿಂಹರಾಶಿಯವರ ವಿಶಿಷ್ಟ ಏನಪ್ಪ ಅಂದರೆ, ಸೂರ್ಯ ಅಧಿಪತಿಯಾಗಿರ್ತಕ್ಕಂಥ ಕಾರಣ ಒಂದು ಪ್ರಕಾಶಮಾನವಾಗಿ ಗೋಚಾರ ಆಗ್ತಕ್ಕಂಥ ಒಂದು ಕ್ರಿಯೆ ಅಂತ ಏನು ಹೇಳ್ತೇವೆ, ಅವರಲ್ಲಿರ್ತಕ್ಕಂಥ ಸಿಂಹರಾಶಿಯ ಒಂದು ಶಕ್ತಿ ಅಂತ ಹೇಳ್ಬೋದು. ಅಂದರೆ ಒಂದು ವಿಶೇಷವಾದ ಶಕ್ತಿ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಈ ಸಿಂಹರಾಶಿಗೆ ಅಧಿಪತಿ ಬಂದು ಸೂರ್ಯ ಆಗಿರೋದ್ರಿಂದ ರಾಜ ಅಂತ ಹೇಳಿದ್ವಲ್ಲ, ಅದೇ ರೀತಿಯಾಗಿ ಆ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ರಾಜನ ರೀತಿಯಲ್ಲಿ ಪ್ರವರ್ತನೆ ಮಾಡ್ತಾ ಬರ್ತಾ ಇರ್ತಾರೆ. ಯಾವೆಲ್ಲ ಕೆಲಸ ಆಗಬೇಕು ಅಂದ್ರೂ ಅದೇ ರೀತಿಯಾಗಿ ಸೂರ್ಯನ ರೀತಿಯಲ್ಲೇ ಅವರು ಆ ಕೆಲಸ ಕಾರ್ಯಗಳಲ್ಲಿ ತಮ್ಮನ್ನು ತೊಡ ತೊಡಗಿಸಿಕೊಂಡು ಅದೇ ರೀತಿ ಕೆಲಸಗಳನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ.
ಈ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಯಾವ ಥರ ಇದೆಯಪ್ಪ ಅಂದರೆ ಸ್ವಲ್ಪ ಪರೀಕ್ಷೆ ಆಗ್ತಕ್ಕಂಥ ಒಂದು ಕಾಲ ಅಂತ ಹೇಳ್ಬೋದು. ಯಾಕೆ ಅಂದರೆ ಪ್ರಸ್ತುತ ಅವರಲ್ಲಿ ಇರ್ತಕ್ಕಂಥ ಈ ಗ್ರಹಗಳ ಈ ಕುಂಡಲಿ ಅಂತ ಏನು ಹೇಳ್ತೀವಿ, ಈ ಡಿಸೆಂಬರ್ ತಿಂಗಳಲ್ಲಿ ಸಾಕಷ್ಟು ಪ್ರಮಾಣವಾಗಿ ಗ್ರಹಗಳ ಒಂದು ಬೆಳವಣಿಗೆ ಅಂತ ಹೇಳ್ತೇವಲ್ಲ, ಸ್ವಲ್ಪ ರೀತಿಯಾಗಿ ತೊಂದರೆ ಕೊಡ್ತಕ್ಕಂಥದ್ದೇ ಜಾಸ್ತಿಯಾಗಿ ಡಿಸೆಂಬರ್ ತಿಂಗಳಲ್ಲಿ ಈ ಸಿಂಹರಾಶಿಯವರಿಗೆ ಕಾಣಿಸುತ್ತೆ. ಯಾಕಪ್ಪ ಅಂದರೆ ಇಲ್ಲಿ ಪ್ರಸ್ತುತ ಈ ಸಿಂಹರಾಶಿಯವರಿಗೆ ಬುಧ ಮಾತ್ರ ಒಂದು ಒಳ್ಳೆಯ ಶುಭ ಸಂಕೇತ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಶನಿ ಏಳನೇ ಮನೆಯಲ್ಲಿ ಆ ರಾಶಿಯನ್ನು ನೋಡುವ ಒಂದು ಉದ್ದೇಶದಿಂದ ಶುಕ್ರ ಏಳನೇ ಮನೆಯನ್ನು ಪ್ರವೇಶವನ್ನು ಮಾಡಿ ಶನಿಯ ಜೊತೆ ವೀಕ್ಷಿಸುತ್ತಾನೆ. ಆಗೇನಾಗುತ್ತೆ, ಶುಕ್ರ ಮತ್ತು ಶನಿ ಇಬ್ಬರು ಆ ಸಿಂಹರಾಶಿಗೆ ಶತ್ರುಗಳಾಗಿರೋದರ ಕಾರಣ ಈ ಸಿಂಹರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಕಿರಿಕಿರಿ ಅಂತ ಹೇಳಬಹುದು. ಯಾವ ರೀತಿ ಕಿರಿಕಿರಿ ಅಂದರೆ ಮನೆಯಲ್ಲಿ ಸ್ವಲ್ಪ ವಾತಾವರಣ ಅಶಾಂತಿ ಆಗ್ತಕ್ಕಂಥದ್ದು ಆಗುತ್ತೆ. ಎಂಟರಲ್ಲಿ ರಾಹು ಅಂದರೆ ಎಂಟನೇ ಮನೆ ರಾಹು ಬರೋದರಿಂದ ಸ್ವಲ್ಪ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರ್ತಾನೆ. ಸ್ವಲ್ಪ ಆರೋಗ್ಯದಲ್ಲಿ ಎಚ್ಚರಿಕೆಯಿಂದ ಇರಬೇಕಾಗಿರುತ್ತೆ. ಅದೇ ರೀತಿಯಲ್ಲಿ ಆಹಾರ ಕ್ರಮದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗುತ್ತ ಒಂದು ಪರಿಸ್ಥಿತಿ ಇರುತ್ತೆ. ಅದೇ ರೀತಿಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಕುಜ ನೀಚನಾಗಿರೋದ್ರಿಂದ ಸ್ವಲ್ಪ ಆಸ್ತಿಯ ವಿಚಾರವಾಗಿ ತಕರಾರು ಆಗ್ತಕ್ಕಂಥ ಸಂದರ್ಭಗಳು ಸ್ವಲ್ಪ ಜಾಸ್ತಿಯಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಇರುತ್ತೆ. ಅದೇ ರೀತಿ ಈ ಸಿಂಹರಾಶಿಯವರಿಗೆ ಪ್ರಸ್ತುತ ಗುರುಬಲ ಇರುವುದಿಲ್ಲ. ಹಾಗಾಗಿ ಈ ಎಲ್ಲ ಒತ್ತಡಗಳನ್ನು ತಮ್ಮ ವೃತ್ತಿ ಕ್ಷೇತ್ರದಲ್ಲಿ ಒತ್ತಡಗಳನ್ನು ಆಗ್ತಕ್ಕಂಥ ಸಂದರ್ಭಗಳೇ ಜಾಸ್ತಿಯಾಗಿ ಈ ಡಿಸೆಂಬರ್ ತಿಂಗಳಲ್ಲಿ ಆಗುತ್ತೆ. ಯಾವ ಥರ ಅಂದರೆ, ಒಂದು ತಂತಿಯ ಮೇಲೆ ನಾವು ಹೆಜ್ಜೆ ಇಟ್ಟರೆ ಏನಾವ ಥರ ಆಗುತ್ತೆ, ಆ ರೀತಿಯಾಗಿ ತುಂಬ ನೋಡಿಕೊಂಡು ನಾವು ಎಚ್ಚರಿಕೆಯ ನಡೆಯನ್ನು ಇರಬೇಕಾಗತ್ತೆ. ಏನೇ ನಾವು ನಿರ್ಧಾರವನ್ನು ಮಾಡ್ಬೋದ್ರೂ ಸಹ ಏಕಾಂಗಿಯಾಗಿ ನಿರ್ಧಾರವನ್ನು ಮಾಡ್ತಕ್ಕಂಥದ್ದು ಸರಿ ಇರುವುದಿಲ್ಲ. ಒಂದು ಸಲ ಅಲ್ಲ ಎರಡು ಸಲ ಯೋಚನೆಯನ್ನು ಮಾಡಿ ಅದು ಸರಿ ಇದೆ ಅಂದರೆ ಮಾತ್ರ ಆ ನಿರ್ಧಾರವನ್ನು ಮಾಡೋದರಿಂದ ತುಂಬ ಒಳ್ಳೆಯ ಫಲವನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಏನೇ ನಿರ್ಧಾರ ತೆಗೆದುಕೊಂಡವರು ಆಪ್ತರೊಡನೆ ಸಮಾಲೋಚನೆಯನ್ನು ಮಾಡಿ ಮನೆಯಲ್ಲಿ ಕೆಲವೊಂದು ಇವರು ಮಾಡ್ತಕ್ಕಂಥ ವಿಚಾರಗಳಿಗೆ ವಿರೋಧ ಆಗ್ತಕ್ಕಂಥ ಸಂದರ್ಭಗಳು ಸಹ ಈ ಸಿಂಹರಾಶಿಯವರಿಗೆ ಆಗುತ್ತೆ. ಅದೇ ರೀತಿಯಲ್ಲಿ ಇವರ ಕೈ ಕೆಳಗೆ ಕೆಲಸ ಮಾಡ್ತಕ್ಕಂಥವರ ಯಜಮಾನನ ವಿರುದ್ಧವಾಗಿ ಸ್ವಲ್ಪ ಪಿತೂರಿಯನ್ನು ನಡೆಸ್ತಕ್ಕಂಥ ಸಂದರ್ಭಗಳು ಸಹ ಈ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇರುತ್ತೆ. ಈ ಎಲ್ಲ ವಿಚಾರಗಳನ್ನು ತಮ್ಮ ಮನಸ್ಸಲ್ಲಿಟ್ಟುಕೊಂಡು ಯಾವ ರೀತಿ ಮುಂದೆ ಕೆಲಸವನ್ನು ಮಾಡಬೇಕು ಅಂತ ನಿರ್ಧಾರಗಳನ್ನು ಮಾಡಿ ಯೋಚನೆಯನ್ನು ಮಾಡಿ ಮುಂದುವರಿಸ್ಕೊಂಡು ಹೋದಲ್ಲಿ ಒಳ್ಳೆಯ ಯಶಸ್ವಿ ಜೀವನ ಈ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಖಂಡಿತವಾಗಿ ಸಿಗುತ್ತದೆ. ಕಾರಣ ಏನಪ್ಪ ಅಂದರೆ, ಗ್ರಹಗಳ ಪ್ರಭಾವ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗಿರುವುದರಿಂದ ಈ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡ್ತಕ್ಕಂಥದ್ದು ಸಾಮಾನ್ಯವಾಗಿ ಯೋಚನೆಯನ್ನು ಮಾಡಬೇಕಾಗತ್ತೆ. ಅದೇ ರೀತಿ ಆಹಾರದಲ್ಲಿ ಸ್ವಲ್ಪ ವ್ಯತ್ಯಯ ಆಗ್ತಕ್ಕಂಥ ಸಂದರ್ಭಗಳು ಇರುವುದರಿಂದ ಆಹಾರದ ಬಗ್ಗೆ ಕಾಳಜಿಯನ್ನು ವಹಿಸಬೇಕಾಗತ್ತೆ. ಅದೇ ರೀತಿಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಒತ್ತಡಗಳು ಜಾಸ್ತಿ ಇರುವುದರಿಂದ ಸ್ವಲ್ಪ ಮಟ್ಟಿಗೆ ಒತ್ತಡಗಳು ಕಮ್ಮಿ ಆಗಬೇಕು ಅಂತ ಅಂದುಕೊಂಡಾಗ ಒಂದಲ್ಲ ಎರಡಲ್ಲ ನಾಲ್ಕು ಬಾರಿ ಯೋಚನೆಯನ್ನು ಮಾಡಿ ನಿರ್ಧಾರಗಳನ್ನು ತೆಗೆದುಕೊಂಡಾಗ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಪ್ರಸ್ತುತ ಸ್ವಲ್ಪ ಮಟ್ಟಿಗೆ ಈ ಸಿಂಹರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳಲ್ಲಿ ಫಲಗಳು ಸಾಕಷ್ಟು ಹಿನ್ನಡೆಯ ರೂಪದಲ್ಲಿ ಇರುವುದರಿಂದ, ಸಾಕಷ್ಟು ಭಗವಂತನ ಸೇವೆ ಮಾಡುವುದರಿಂದ ಈ ಫಲಗಳಿಗೆ ಒಳ್ಳೆಯ ಶುಭ ಫಲಗಳಾಗಿ ಮಾರ್ಪಟ್ಟಾಗಿ ಒಳ್ಳೆಯ ಫಲಗಳನ್ನು ನಿರೀಕ್ಷಣೆಯನ್ನು ಮಾಡಬಹುದು. ಮುಂದಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯ ಬಗ್ಗೆ ಅವರ ಈ ಡಿಸೆಂಬರ್ ತಿಂಗಳ ಅವಧಿಯಲ್ಲಿ ಯಾವೆಲ್ಲ ಫಲಗಳನ್ನು ಶುಭ ಫಲಗಳಾಗಿ ಅನುಭವಿಸಬಹುದು, ಯಾವೆಲ್ಲ ಫಲಗಳು ಕನ್ಯಾ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಮುಂದಿನ ಸಂಚಿಕೆಯಲ್ಲಿ ವಿವರವಾಗಿ ಅದರ ಬಗ್ಗೆ ನಾವು ಕೂಲಂಕುಷವಾಗಿ ಈ ದ್ವಾದಶ ರಾಶಿಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತಾ ಮುಂದಿನ ಸಂಚಿಕೆಯಲ್ಲಿ ಕನ್ಯಾ ರಾಶಿಯ ಬಗ್ಗೆ ವಿವರವನ್ನು ತಿಳಿದುಕೊಳ್ಳೋಣ. ನಮಸ್ಕಾರ.